ಹಲೋ ಸ್ನೇಹಿತರೆ, Janatha Agentನ ಇವತ್ತಿನ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ನಿನ್ನೆ ವಿಡಿಯೋದಲ್ಲಿ ಎಲ್ಲರೂ ನೋಡಿರ್ತೀರಾ, ಗಿರೀಶ್ ಮಟ್ಟಣ್ಣನವರ ಒಂದು ವಿಚಾರವಾಗಿ ನಡು ರಸ್ತೆಯಲ್ಲಿ ತಡೆದು ಅಮಾನವೀಯವಾಗಿ ಹಲ್ಲೆ ಮಾಡಲಿಕ್ಕೆ ಶ್ರಮಿಸ್ತಾರೆ. ಮಾತ್ರವಲ್ಲ, ಆ ಒಂದು ಏನು ಮಾತಿನ ಚಕಮಕಿ ಏನಿದೆ ಪೊಲೀಸ್ ಠಾಣೆವರೆಗೂ ಹೋಗುತ್ತೆ. ವಿಷಯ ನೀವು ನೋಡಿರ್ತೀರಾ, ಸಾಮಾಜಿಕ ಜಾಲತಾಣಗಳಲ್ಲಿ ಫುಲ್ ವಿಡಿಯೋನೇ ಬಂದಿದೆ. ಗಿರೀಶ್ ಮಟ್ಟಣ್ಣನವರು ಯಾವ ರೀತಿಯಲ್ಲಿ ಉತ್ತರಿಸ್ತಾರೆ ಅನ್ನುವಂಥ ಒಂದು ವಿಚಾರ ಎಲ್ರಿಗೂ ಗೊತ್ತೇ ಆಯಿತು. ಆದ್ರೆ ಇವತ್ತು ಬೆಳಿಗ್ಗೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಮಟ್ಟದಲ್ಲಿ ಹಬ್ಬವನ್ನು ಆಚರಿಸ್ತಾ ಇದ್ದಾರೆ. ಗಿರೀಶ್ ಮಟ್ಟಣ್ಣನವರನ್ನ ಅಲ್ಲಿಂದ ಓಡಿಸಲಾಯಿತು, ಹಲ್ಲೆ ಮಾಡಲಾಯಿತು, ಗಿರೀಶ್ ಮಟ್ಟಣ್ಣನವರು ಓಡಿ ಹೋದ್ರು ಅನ್ನುವಂತಹ ಒಂದು ವಿಚಾರದಲ್ಲಿ ಬಹಳಷ್ಟು ಟ್ರೋಲ್ಗಳು ಫೇಸ್ಬುಕ್ ಮುಖಾಂತರ ನೋಡ್ಲಿಕ್ಕೆ ಸಾಧ್ಯ ಆಯಿತು. ಇವೆಲ್ಲದರ ಕುರಿತಾಗಿ ಕುಡ್ಲ ರಾಂಪೇಜ್ ಅವರು ಗಿರೀಶ್ ಮಟ್ಟಣ್ಣನವರಿಗೆ ಕಾಲ್ ಮಾಡ್ತಾರೆ. ವಿಡಿಯೋ ಕಾಲ್ ನೀವು ನೋಡಿರ್ತೀರಾ ಗೊತ್ತಿಲ್ಲ, ಕುಡ್ಲ ರಾಂಪೇಜ್ ವಿಡಿಯೋ ಚಾನೆಲ್ಗೆ ಹೋಗ್ಬಿಟ್ಟು ನೋಡಿ ಗೊತ್ತಾಗುತ್ತೆ. ಆ ಒಂದು ವಿಡಿಯೋ ಬೇಕಾದ್ರೆ ಈ ಒಂದು ಮಾತಿನ ಕೊನೆಯಲ್ಲಿ ನಾನು ಇಡ್ತೀನಿ, ಇಲ್ಲಿ ಬೇಕಾದ್ರೂ ನೋಡ್ಬೋದು. ಏನೇ ಇರಲಿ, ಆ ಒಂದು ವಿಡಿಯೋವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡ್ತಾರೆ. ಯಾವುದೇ ರೀತಿಯಲ್ಲಿ ಗಿರೀಶ್ ಮಟ್ಟಣ್ಣನವರನ್ನ ಹತ್ತಿಕ್ಬೇಕು ಎನ್ನುವಂತಹ ಒಂದೇ ಒಂದು ದುರುದ್ದೇಶದಿಂದ ಮಾಡಿದಂತಹ ಈ ಒಂದು ಟ್ರೋಲ್ ಆಗಿರುತ್ತೆ ಅದು. ಯಾಕಂತಂದ್ರೆ ಗಿರೀಶ್ ಮಟ್ಟಣ್ಣನವರು ಯಾವ ರೀತಿಯಲ್ಲಿ ಮಾತಾಡಿರ್ತಾರೆ, ಆ ಒಂದು ವಿಡಿಯೋವನ್ನ ಕಟ್ ಕಟ್ ಮಾಡ್ಬಿಟ್ಟು, ನಾವು ಒಂದು ಸಿನಿಮಾದ ಇವಾಗ ಒಂದು ಸಿನಿಮಾ ಟ್ರೈಲರ್ ಬರುವಾಗ ಯಾವ ರೀತಿಯಲ್ಲಿ ಜನರನ್ನ ಆಕರ್ಷಣೆ ಮಾಡೋಕೆ ಕೆಲವೊಂದು ಒಳ್ಳೊಳ್ಳೆ ಭಾಗಗಳನ್ನ ನಾವು ಶೇರ್ ಮಾಡ್ತೀವಿ, ಅದೇ ರೀತಿಯಲ್ಲಿ ಟ್ರೈಲರ್ ಮುಖಾಂತರ ಮಾಡುವಂತೆ ಕಟ್ ಕಟ್ ಮಾಡ್ಬಿಟ್ಟು ಗಿರೀಶ್ ಮಟ್ಟಣ್ಣನವರನ್ನ, ಗಿರೀಶ್ ಮಟ್ಟಣ್ಣನವರ ಹೋರಾಟವನ್ನ ದಮನಿಸುವ ಒಂದು ಪ್ರಯತ್ನಕ್ಕೆ ಟ್ರೋಲಿಗರು ಕೈ ಹಾಕಿ ಸಂಪೂರ್ಣವಾಗಿ ಕೈ ಸುಟ್ಟುಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಈ ಒಂದು ವಿಡಿಯೋ ಎಲ್ಲಾ ಕಡೆ ತಲುಪಿತ್ತು, ಸೌಜನ್ಯ ಹೋರಾಟಗಾರರಿಗೆ ಪ್ರತ್ಯೇಕವಾಗಿ ತಲುಪಿತ್ತು. ಮಾತ್ರವಲ್ಲ, ಕುಡ್ಲ ರಾಂಪೇಜ್ ಇರ್ಬೋದು ಅಥವಾ Janatha Agent ಇರ್ಬೋದು, ಜನತಾ ನ್ಯೂಸ್ ಇರ್ಬೋದು, ಇನ್ನು ಹತ್ತು ಹಲವು ಯೂಟ್ಯೂಬ್ ಚಾನೆಲ್ಗಳು ಈ ಒಂದು ವಿಡಿಯೋವನ್ನ ಪ್ರಸಾರ ಮಾಡಿತ್ತು. ಮಾತ್ರವಲ್ಲ, ಈ ಒಂದು ವಿಚಾರವಾಗಿ ಬಹಳಷ್ಟು ಸಂಪೂರ್ಣ ಮಾಹಿತಿಯೇ ಸೌಜನ್ಯ ಹೋರಾಟಗಾರರಿಗೆ ಲಭಿಸಿತ್ತು ಎಂದ್ರೇನೆ ತಪ್ಪಾಗಲಾರದು. ಸೊ ಸೌಜನ್ಯ ಹೋರಾಟಗಾರರನ್ನ ದಾರಿ ತಪ್ಪಿಸ್ಲಿಕ್ಕೆ ಖಂಡಿತವಾಗಿಯೂ ಯಾರಿಂದಲೂ ಸಾಧ್ಯ ಇಲ್ಲ. ಯಾಕಂತಂದ್ರೆ ಒಂದೊಂದು ಕ್ಷಣದ ನ್ಯೂಸ್ಗಳು, ವಾರ್ತೆಗಳು ಏನೆಲ್ಲ ನಡೀತಾ ಇದೆ, ಹೋರಾಟದಲ್ಲಿ ನಡೀತಾ ಇದೆ, ವೇದಿಕೆಗಳಲ್ಲಿ ನಡೀತಾ ಇದೆ, ವೇದಿಕೆಗಳ ಹೊರಗಡೆ ಏನ್ ನಡೀತಾ ಇದೆ, ಯಾಕೆ ಧರ್ಮಸ್ಥಳದಲ್ಲಿ ಇವಾಗ ಏನ್ ನಡೀತಾ ಇದೆ ಎನ್ನುವಂತಹ ವಿಚಾರವೂ ಸಹ ಸೌಜನ್ಯ ಹೋರಾಟಗಾರರಿಗೆ ತಲುಪಿಸುವಂತಹ ವ್ಯವಸ್ಥೆ ಹಲವಾರು ಚಾನೆಲ್ಗಳ ಮುಖಾಂತರ ಇರ್ಬೋದು, ಹೋರಾಟಗಾರರ ಮುಖಾಂತರ ಇರ್ಬೋದು, ತಲುಪ್ತಾನೆ ಇದೆ. ಗ್ರೂಪ್ಗಳಲ್ಲಿ ಚರ್ಚೆ ನಡೀತಾ ಇದೆ, ವಾಟ್ಸಪ್ ಗ್ರೂಪ್ಗಳಲ್ಲಿ ನೂರಾರು ಗ್ರೂಪ್ಗಳಿವೆ. ಇವೆಲ್ಲದರಲ್ಲೂ ಸೌಜನ್ಯ ಹೋರಾಟದ ಬಗ್ಗೆ ಮತ್ತು ಅದು ಪೂರ್ವಕಾಲ ಮತ್ತು ಎಲ್ಲದರ ಕುರಿತು ಚರ್ಚೆ ನಡೀತಾ ಇರುತ್ತೆ. ಮಾತ್ರವಲ್ಲ, ಧರ್ಮಸ್ಥಳದಲ್ಲಿರುವಂತಹ ಅನೇಕ ಗ್ರಾಮಸ್ಥರು ಸೌಜನ್ಯ ಹೋರಾಟದಲ್ಲಿ ಇಂಡೈರೆಕ್ಟ್ ಆಗಿ ಭಾಗಿಯಾಗ್ತಾ ಇದ್ದಾರೆ ಎನ್ನುವುದೇ ಈ ಒಂದು ವಿಚಾರಕ್ಕೆ ಪುಷ್ಟಿ ನೀಡುವಂತಹದ್ದು. ಯಾಕಂತಂದ್ರೆ ಅವರಿಗೆ ಪಬ್ಲಿಕ್ ಆಗಿ ಬರಕ್ಕೆ ಅಸಾಧ್ಯವಾದಂತಹ ಪರಿಸ್ಥಿತಿಯಲ್ಲಿ ಅವರು ತನು ಮನ ಧನದ ಮೂಲಕ ಈ ಒಂದು ಹೋರಾಟಕ್ಕೆ ಬೆಂಬಲವಾಗಿ ಬರ್ತಾ ಇದ್ದಾರೆ ಎನ್ನುವುದೇ ಒಂದು ಅಚ್ಚರಿ ಮೂಡಿಸುವಂತಹ ಒಂದು ವಿಚಾರ. ಏನೇ ಇರಲಿ, ಈ ಒಂದು ವಿಚಾರದಲ್ಲಿ ಗಿರೀಶ್ ಮಟ್ಟಣ್ಣನವರನ್ನ ಏನು ಅವರನ್ನ ಅವರ ಒಂದು ಮಾನಸಿಕವಾಗಿ ಕುಗ್ಗಿಸುವಂತಹ ಒಂದು ಪ್ರಯತ್ನ ಸಾಮಾಜಿಕ ಜಾಲತಾಣಗಳಲ್ಲಿ ನಡೀತಾ ಇದೆ. ಈ ಒಂದು ವಿಚಾರದಲ್ಲಿ ಕುಡ್ಲ ರಾಂಪೇಜ್ ಮತ್ತು ಗಿರೀಶ್ ಮಟ್ಟಣ್ಣನವರು ವಿಡಿಯೋ ಕಾಲ್ ಮುಖಾಂತರ ಮಾಡಿದಂತಹ ಒಂದು ವಿಡಿಯೋ ಸಾಕಷ್ಟು ವೈರಲ್ ಆಗ್ತಾ ಇದೆ. ಯಾಕಂತಂದ್ರೆ ನಿನ್ನೆ ಒಂದು ಮಾಹಿತಿ, ನಿನ್ನೊಂದು ವಿಡಿಯೋಕ್ಕೆ ಮಾಹಿತಿ ಎನ್ನುವಂತೆ ಈ ಒಂದು ವಿಚಾರದಲ್ಲಿ ಮಾತನಾಡ್ತಾ ಇದ್ದಾರೆ ಅವರು. ಆವಾಗ ಕುಡ್ಲ ರಾಂಪೇಜ್ ಅವರು ಕೇಳ್ತಾರೆ, ಯಾಕಂತಂದ್ರೆ ನೀವು ಯಾವ ರೀತಿಯಲ್ಲಿ ನಿನ್ನೆ ಮಾತಾಡಿದ್ರಿ, ಏನ್ ಮಾತಾಡಿದ್ರಿ ಅಂತ ಒಂದು ವಿಚಾರ ಕೇಳಿದಾಗ, ನಾವು ನಿನ್ನೆ ಯಾವ ವಿಡಿಯೋವನ್ನು ಪ್ರಸಾರ ಮಾಡಿದ್ವಿಯೋ ಅದೇ ತರ ಗಿರೀಶ್ ಮಟ್ಟಣ್ಣನವರು ಹೇಳ್ತಾರೆ. ಯಾಕಂತಂದ್ರೆ ಅವೆಲ್ಲವನ್ನ ನಾವು ಕೇಳಿದ್ದೇವೆ, ಏನೆಲ್ಲ ಮಾತಾಡಿದ್ರು, ಏನೆಲ್ಲ ನಡೀತು ಎನ್ನುವುದು ಆರಂಭದಿಂದ ಕೊನೆಯವರೆಗೂ ಒಂದು ವಿಡಿಯೋನ ನಾವು ಇಲ್ಲಿ ಪ್ರಸಾರ ಮಾಡಿದ್ವಿ.
ಸೊ ಅಲ್ಲಿ ನಡೆದಿರೋದು ಅಷ್ಟೇ. ಯಾವುದೇ ಟ್ರೋಲ್ಗಳನ್ನು ನೋಡಿ ಗಿರೀಶ್ ಮಟ್ಟಣ್ಣನವರನ್ನ ಬೆಲೆ ಇರಿಸಬೇಡಿ. ಯಾಕಂತಂದ್ರೆ ಸೌಜನ್ಯ ಹೋರಾಟದಲ್ಲಿ ಅವರ ಪಾತ್ರವೇನೆಂಬುದು ಎಲ್ರಿಗೂ ಗೊತ್ತಿದೆ. ಸೊ ಯಾವ ರೀತಿಯಲ್ಲಿ ಬೇಕಾದ್ರೂ ಹೋರಾಟವನ್ನು ಹತ್ತಿಕ್ಕುವಂತಹ ಒಂದು ಶ್ರಮಕ್ಕೆ ಈ ಒಂದು ಧರ್ಮಸ್ಥಳದ ಭಕ್ತರು ಧರ್ಮಸ್ಥಳವನ್ನ ಎಲ್ಲರೂ ಬೆಂಬಲಿಸ್ತಾರೆ. ಆದ್ರೆ ಈ ಒಂದು ಆರೋಪಿಗಳನ್ನ ಬೆಂಬಲಿಸುವಂತಹ ಕೆಲವೊಂದು ಜನ ಈ ಒಂದು ವಿಚಾರಕ್ಕೆ ಕೈ ಹಾಕಿದ್ದಾರೆ. ಕೆಲವೊಂದು ಟ್ರೋಲ್ ಪೇಜ್ಗಳು ಇವಾಗ್ಲೂ ಸೌಜನ್ಯ ಹೋರಾಟದ ವಿರುದ್ಧವಾಗಿ ಟ್ರೋಲ್ಗಳನ್ನ ಮಾಡ್ತಾ ನಡೀತಾ ಇದೆ. ಇವೆಲ್ಲವನ್ನ ಬೆಂಬಲಿಸಿ ಹೋಗುವಂತಹ ಸಾಮಾಜಿಕ ಜಾಲತಾಣಗಳಲ್ಲಿರುವಂತಹ ಯುವಕರಿಗೆ ಹೇಳುವಂತಹ ಒಂದು ಕಿವಿ ಮಾತು. ಯಾಕಂತಂದ್ರೆ ಸೌಜನ್ಯ ಹೋರಾಟದಲ್ಲಿ ಯಾವುದೇ ಭೇದ ಭಾವ ಇಲ್ಲ, ಯಾವುದೇ ಧರ್ಮವನ್ನ ನೋಡಲ್ಲ, ಯಾವುದೇ ಜಾತಿ ಮತ ಪಂಗಡವನ್ನ ನೋಡಲ್ಲ. ಇಲ್ಲಿ ಒಂದೇ ಒಂದು ಧ್ಯೇಯ, ಒಂದೇ ಒಂದು ಉದ್ದೇಶ, ಒಂದೇ ಒಂದು ಗುರಿ, ಸೌಜನ್ಯಾಳಿಗೆ ನ್ಯಾಯ. ಸೌಜನ್ಯ ಅತ್ಯಾಚಾರ ಹತ್ಯೆ ನಡೆದು 12 ವರ್ಷಗಳು ಕಳೆದರೂ ಇವಾಗಲೂ ಆ ಒಂದು ಹೋರಾಟದ ಕಿಚ್ಚನ್ನು ಆರಿಸಲಿಕ್ಕೆ ನಿಮ್ಮಿಂದ ಸಾಧ್ಯವಾಗಿಲ್ಲ ಅಂದ್ರೆ ಮುಂದೊಂದು ದಿನ ಸೌಜನ್ಯಾಳಿಗೆ ನ್ಯಾಯ ಸಿಕ್ಕೇ ಸಿಗುತ್ತೆ. ಮಾತ್ರವಲ್ಲ, ಈ ಧರ್ಮಸ್ಥಳ ಎನ್ನುವಂತಹ ಒಂದು ಗ್ರಾಮದಲ್ಲಿ ಇದುವರೆಗೂ ನಡೆದಂತಹ ಅನಾಚಾರ ಅನ್ಯಾಯಗಳು ಕೊನೆಯಾಗುತ್ತೆ. ಮಾತ್ರವಲ್ಲ, ಧರ್ಮಾಧಿಕಾರಿಗೆ ಈ ಒಂದು ವಿಚಾರದಲ್ಲಿ ದೊಡ್ಡ ಪೆಟ್ಟು ಸಿಗುವುದಂತೂ ಗ್ಯಾರಂಟಿ. ಸೊ ಈ ಒಂದು ವಿಚಾರವಾಗಿ ಯಾರು ಏನೇ ಹೇಳಿ, ಅಚಲವಾದ ನಿರ್ಧಾರದೊಂದಿಗೆ ಈ ಒಂದು ಸೌಜನ್ಯ ಹೋರಾಟದಲ್ಲಿ ನಾವು ನೀವು ಎಲ್ಲರೂ ಒಂದಾಗಿರೋಣ ಕೊನೆಯವರೆಗೂ. ಇವಾಗ ಒಂದು ವೇಯಲ್ಲಿ ಹೋಗ್ತಾ ಇದ್ದೀವಿ, ಮರು ತನಿಖೆ ಆಗ್ತಾ ಇದೆ. ಆ ಒಂದು ವಿಚಾರದಲ್ಲಿ ಏನೆಲ್ಲ ನಡೀಬಹುದು ಎನ್ನುವುದೇ ನಾವು ಕಾತರದಿಂದ ಕಾಯ್ತಾ ಇದ್ದೇವೆ. ಎಲ್ಲ ಸಿಕ್ಕುವಂತಹ ಮಾಹಿತಿಯನ್ನ ನಿಮ್ಮ ಮುಂದೆ ಇಲ್ಲಿ ಪ್ರಸಾರ ಮಾಡ್ತಾ ಇದ್ದೇವೆ. ಸೊ ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಈ ಒಂದು ವಿಡಿಯೋವನ್ನ ಶೇರ್ ಮಾಡಕ್ಕೆ ಮರಿಬೇಡಿ. ಮಾತ್ರವಲ್ಲ, ನಿಮಗೊಂದು ಕಿವಿ ಮಾತು ಅಂತಂದ್ರೆ, ನೀವು ಈ ಒಂದು ವಿಡಿಯೋ ವೀಕ್ಷಣೆ ಮಾಡುವಂತವರಾಗಿದ್ರೆ ದಯವಿಟ್ಟು ಈ ಒಂದು ವಿಡಿಯೋಕ್ಕೆ ನೀವು ನಿಮ್ಮ ಲೈಕ್ ಮತ್ತು ಕಮೆಂಟ್ ಅನ್ನು ಕೊಡಿ. ಯಾಕಂತಂದ್ರೆ ನೀವು ಕೊಡುವಂತಹ ಲೈಕ್ ನಿಂದ ನಮಗೆ ಯಾವುದೇ ಪ್ರಯೋಜನವಿಲ್ಲದಿದ್ದರೂ ನಿಮ್ಮಂತಹ ಹಲವಾರು ಮಂದಿ ವೀಕ್ಷಣೆ ಮಾಡಲಿಕ್ಕೆ ಈ ಒಂದು ವಿಡಿಯೋ ಅವರಿಗೆ ರೀಚ್ ಆಗ್ಲಿಕ್ಕೆ ಇದೊಂದು ಸಹಾಯವಾಗುತ್ತೆ. ಸೊ ನೀವು ಇದನ್ನ ನೋಡ್ತಾ ಇದ್ರೆ ದಯವಿಟ್ಟು ಲೈಕ್ ಮಾಡೋಕೆ ಮರಿಬೇಡಿ. ಮಾತ್ರವಲ್ಲ, ನಿಮ್ಮ ಅಭಿಪ್ರಾಯಗಳನ್ನ ಇಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಕಡೆಗೆ ಹೋಗೋಣ, ವೀಕ್ಷಿಸಿ ಸ್ನೇಹಿತರೆ.
ಗಿರೀಶ್ ಮಟ್ಟಣ್ಣನವರ್ ಸರ್, ನಮಸ್ಕಾರ.
ನಮಸ್ಕಾರ.
ಸೊ ನಾವು ಇವತ್ತು ಒಂದಷ್ಟು ನೀವು ನೋಡಿದ್ದೀರಾ ಇಲ್ವಾ ಅಂತೇಳಿ ಗೊತ್ತಿಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ರನ್ ಆಗ್ತಾ ಇದೆ ವಿಚಾರಗಳು. ಯಾವ ರೀತಿ ಅಂತ ಹೇಳಿದ್ರೆ, ನಾವು ಒಂದು ಡಾಕ್ಯುಮೆಂಟ್ರಿ ವಿಡಿಯೋ ಶೂಟ್ ಮಾಡೋಕ್ ಹೋಗಿದ್ವಿ.
ಹಾ
ಸೊ ಆ ಟೈಮಲ್ಲಿ ಹಿಂದೆನೂ ಮಾಡಿದ್ವಿ ಡಾಕ್ಯುಮೆಂಟ್ರಿ ವಿಡಿಯೋ ಶೂಟು.
ಹಾ
ಸೊ ಇದು ಒಂದು ಸಲ ಪರ್ಫೆಕ್ಟ್ ಆಗಿ ನಾವು ಜನರ ಏನು ಕನ್ಫ್ಯೂಷನ್ ಇತ್ತು ಅದನ್ನು ಕ್ಲಿಯರ್ ಮಾಡೋಕ್ಕೋಸ್ಕರ ಒಂದು ಡಾಕ್ಯುಮೆಂಟ್ರಿ ಶೂಟ್ ಅನ್ನು ನಾವು ಮಾಡಿದ್ವಿ ಹೋಗೋಕೆ.
ಹಾ ಹಾ
ಸೊ ಅಲ್ಲಿ ನಮಗೆ ಪೊಲೀಸ್ ಪರ್ಮಿಷನ್ ಇದೆಯಾ ಅಂತ ಕೇಳಿದ್ರು. ಸೊ ಹಾಗಾಗಿ ನಾವು ಪಬ್ಲಿಕ್ ಪ್ಲೇಸ್ ಅಲ್ಲಿ ಮಾಡುವಂಥದ್ದು, ಅದು ಡಾಕ್ಯುಮೆಂಟರಿ ಶೂಟ್, ಯಾರಿಗೂ ಕೂಡ ಯಾವ ರೀತಿಯ ಕೂಡ ತೊಂದರೆ ಮಾಡುವುದಿಲ್ಲ ಅಂತ ಹೇಳಿ ಹೇಳಿದಾಗ ಪೊಲೀಸರ ಪರ್ಮಿಷನ್ ತಗೊಂಡು ಬನ್ನಿ, ಇದು ಸ್ವಲ್ಪ ಕಾಂಟ್ರವರ್ಷಿಯಲ್ ವಿಚಾರ ಅಂತ ಹೇಳಿದಾಗ ನಾವು ಪೊಲೀಸರ ಪರ್ಮಿಷನ್ ತಗೊಂಡೋಕೆ ಹೋಗಿದ್ವಿ.
ಹಾ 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 ಹಾ
ಆ ಟೈಮಲ್ಲಿ ಅಲ್ಲಿ ಏನೋ ಒಂದಷ್ಟು ವಿಚಾರ ಆಯಿತು
ಹೇಳಿ. ಹಾ ನಿಮಿಷ ಇದು ತೋರಿಸ್ಬಿಡಿ.
ಅಂತೇಳಿ ಸೋಷಿಯಲ್ ಮೀಡಿಯಾದಲ್ಲಿ ರನ್ ಆಗ್ತಾ ಇದೆ.
ಧರ್ಮಸ್ಥಳದಲ್ಲಿನೇ ಇದ್ದೀನಿ, ಧರ್ಮಸ್ಥಳದ ಹೆಬ್ಬಾಗಿಲು ಇದು.
Okay
ಇಲ್ಲಿ ನಿಂತ್ಕೊಂಡು ಪ್ರತಿ ಸಾರಿ ನಾನು ಇಲ್ಲಿ ನಿಂತ್ಕೊಂಡು ಒಂದ್ ನಿಮಿಷ ನಿಂದ್ರಿಸಪ್ಪ. ಪ್ರತಿ ಸಾರಿ ಕೂಡ ನಾನು ಇಲ್ಲಿ ನಿಂತ್ಕೊಂಡು ಕೈ ಮುಗಿದು ಬರೋದು. ನಾನು ಮಂಜುನಾಥ ಸ್ವಾಮಿಗೆ, ನನ್ನ ಇಷ್ಟವಾದಂತಹ ಮಂಜುನಾಥ ಸ್ವಾಮಿಗೆ, ಅಣ್ಣಪ್ಪ ಸ್ವಾಮಿಗೆ ಕೈ ಮುಗಿದು ಬರುವಂತದ್ದು.
okay
ಈಗ ತಾನೇ ಕೈ ಮುಗಿದು ಬಂದಿದ್ದೇನೆ.
ಓಕೆ
ಹಾ, ಇದೇ ಜಾಗದಲ್ಲಿ ಎಲ್ಲಿ ಓಡಿ ಹೋಗ್ಲಿ ನಾನು?
ಸೊ ಅಲ್ಲ, ಈಗ ಅವರು ಏನೋ ಓಡಿ ಹೋಗಿದ್ರು ಗಿರೀಶ್ ಮಟ್ಟಣ್ಣವರು ಅಂತೇಳಿ ಹೇಳ್ತಾರೆ ಅಂತ ಹೇಳಿದ್ರೆ, ಸೊ ಇವರ ವಿಚಾರಣೆ ಇದು ಅಂತೇಳಿ ಆಯ್ತು ಸರ್, ಪ್ರೂವ್ ಆಯ್ತು ಅಂತ ಹೇಳಿದ್ರೆ ದಿಕ್ಕು
ಇಲ್ಲೇ ಇದ್ದೀನಿ. ನಾನು ನೋಡಿ ನಾನಿಲ್ಲಿ ಓಡಿ ಹೋಗಕ್ ಬಂದಿಲ್ಲ, ಓಡ್ಸಕ್ ಬಂದಿದ್ದೀನಿ ಮಹೇಶ್ ಶೆಟ್ಟರ್ ಜೊತೆಗೆ.
ಓಕೆ ಓಕೆ
ಮಹೇಶ್ ಶೆಟ್ಟರ್ ಜೊತೆಗೆ ಅವರ ಒಬ್ಬ ಏನು ಸೇವಕನಾಗಿ, ಈ ಹೋರಾಟದ ಒಂದು ಸೇವಕನಾಗಿ ನಾನು ಬಂದಿದ್ದೀನಿ.
okay okay
ಓಡಿ ಹೋಗಕ್ ಬಂದಿದ್ದಿಲ್ಲ, ಅತ್ಯಾಚಾರಿಗಳನ್ನ ಓಡ್ಸಕ್ ಬಂದಿರೋದು ನಾವಿಲ್ಲಿ, ಆಯ್ತಾ?
correct.
ಇಲ್ಲೇ ಇವತ್ತು ಈಗಲೂ ಕೂಡ ಈಗ ಒಂದ್ ನಿಮಿಷ ಇದನ್ನ ತೋರಿಸ್ಬಿಡಿ. ಇದೇ ಧರ್ಮಸ್ಥಳದಲ್ಲೇ ಇದೀನಿ, ಇನ್ನೂವರೆಗೂ ಇದೇ ಧರ್ಮಸ್ಥಳದಲ್ಲಿನೇ ಇದೀನಿ ನಾನು.
ಓಕೆ. ಅಲ್ಲ ಅಲ್ಲ, ನಾನು ಕೇಳುವಂತ ಪ್ರಶ್ನೆ ಸರ್ ಇಲ್ಲಿ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ನಿಜವಾದ ವಿಚಾರವನ್ನು ಅಥವಾ ಜನರು ಏನು ಕನ್ಫ್ಯೂಷನ್ ಇದ್ದಿದ್ದಾರೆ ಅವರಿಗೆ ಒಂದು ಕ್ಲಾರಿಫಿಕೇಶನ್ ಕೊಡುವಂತ ವಿಚಾರ, ಸೌಜನ್ಯ ಅತ್ಯಾಚಾರದ ಪ್ಲೇಸ್ ಅಲ್ಲಿ ಯಾವ ರೀತಿ ಆಗಿದೆ ಅಂತೇಳಿ, ಇದಕ್ಕೂ ಅಥವಾ ಅಲ್ಲಿರುವ ಜನಗಳಿಗೂ ಏನು ನೀವು ದ್ವೇಷ ಅಂತೇಳಿ.
ಹೌದು ಹೌದು ಸರ್, ಅವರು ಜನಗಳಲ್ಲ, ಅವ್ರದೇ ಒಂದು ಗ್ಯಾಂಗ್.
ಹಾ,
ಪ್ರತಿ ಸಾರಿ ನಾನು ಏನ್ ಹೇಳ್ತಾ ಇದ್ನಲ್ಲ, ಆ ಒಂದು ಗ್ಯಾಂಗ್ ಇದೆ, ಅವ್ರ ಅತ್ಯಾಚಾರಿಗಳನ್ನ ರಕ್ಷಣೆ ಮಾಡೋದಕ್ಕೆ ಒಂದು ಗ್ಯಾಂಗ್ ಇಟ್ಟಿದ್ದಾರೆ ಅಂತ ಹೇಳ್ತಾ ಇದ್ನಲ್ಲ, ಅವರೇ ಅವರು ಬಂದಿದ್ದಲ್ಲಿ,
okay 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 okay.
ಅವರೇ ಬಂದಿದ್ದು. ಆಮೇಲೆ ನಂತರ ನೋಡಿ, ಇವತ್ತು ಸತ್ಯ ದರ್ಶನ ಆಯ್ತು.
ಹಾ ಹಾ ಹಾ
ನಮಗೆ ಹಿಂಗ್ ಮಾಡ್ತಾರೆ ಅಂತ ಹೇಳಿದ್ರೆ, ಇವರು ಸತ್ಯದ ಅರಿವಾಗ್ಲಿ ಸತ್ಯದ ಅರಿವಾಗ್ಲಿ ಅಂತ ದೊಡ್ಡ ದೊಡ್ಡ ಭಾಷಣ ಬಿಡ್ತಾರಲ್ಲ, ಸತ್ಯದ ಅರಿವಾಗೋದ್ರ ಸಲುವಾಗಿನೇ ತಾವು ಬಂದಿದ್ದಲ್ಲೇ, ನೀವು ಮತ್ತೆ ನಾವು ಬಂದಿದ್ದಲ್ಲಿ.
ಹಾ, ಕರೆಕ್ಟ್, ಹೌದು, 100% ನಿಜ ನಿಜ ನಿಜಾಂಶವನ್ನು ತಿಳಿಸೋಕೆ ಬಂದಿರುವಂಥದ್ದು. ಅದೇ ನಾನು ಕೇಳುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ನಾವು ಇಲ್ಲಿ ಸತ್ಯ ಅಥವಾ ಇಲ್ಲಿ ಏನ್ ನಡೆದಿದೆ ಅದನ್ನು ವಿಚಾರವನ್ನು ತಿಳಿಸಬೇಕಾದ್ರೆ ಜನರಿಗೆ, ಇವರಿಗೆ ಯಾಕೆ ಊರಿ ಅಥವಾ ಯಾಕೆ ಇವರು ಬಂದು ನಿಮ್ಮ ಜೊತೆಗೆ ಮಾತಾಡ್ತಾರೆ ಅಂತೇಳಿ ನಂಗೆ ಗೊತ್ತಾಗಿಲ್ಲ.
ನಾವ್ ಯಾರ ಮನೆ ಹಾ ಹ್ಮ್ ಹ್ಮ್ ಹಾ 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 ಅಲ್ಲ, ಇವ್ರಿಗೆ ಏನ್ ಗೊತ್ತಾ, ಜನರಿಗೆ ಸತ್ಯ ಗೊತ್ತಾಗಬಾರ್ದು.
ಹ್ಮ್ ಹಾ, ಓಕೆ,
ಜನರಿಗೆ ಒಂದು ಆ ಸುಳ್ಳು ಇದರಲ್ಲಿನೇ ನಿಂದ್ರಿಸಿದಾರೆ ಅವ್ರನ್ನ. ಅಂದ್ರೆ ಎಲ್ಲಾ ಜನಕ್ಕೆ ಒಂದು ಭ್ರಮೆಯಲ್ಲಿ, ನಾವು ಬಹಳ ಒಳ್ಳೆಯವರು, ನಾವು ಧರ್ಮದ ಪರಿಪಾಲಕರು ಅಂತ ಹೇಳಿ ಅವರು ಇಷ್ಟು ವರ್ಷ ಹೇಳಿ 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 ಜನರಿಗೆ ಒಂದು ಇದನ್ ಮಾಡಿದ್ದಾರೆ, ಹಾಳು ಮಾಡಿದ್ದಾರೆ.
ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಈಗ ಸತ್ಯ ದರ್ಶನ ಮಾಡೋದಕ್ಕೆ ಹೋದ್ರೆ ಈ ರೀತಿ ಮಾಡ್ತಾರೆ.
ಓಕೆ,
ನಾವು ನೋಡಿ ಒಂದ್ ಹೇಳ್ತೇನೆ ಕೇಳಿ, ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಲ್ಲ.
ಹಾ,
ಆನಂತರ ಒಂದು ವಿಷಯ ನಾನು ನಿಮ್ಗೆ ಇಲ್ಲಿ ಹೇಳ್ಬೇಕು. ಆ ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಅದು ವಿಡಿಯೋ ಹೇಳಿದಾರಂತೆ, ಆ ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿದ್ದೆ ನಾನು.
ಓಕೆ, ಹಾ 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 ಹಾ,
ಅವರು ನೂರಾರು ಜನ ಬಂದ್ರು, ಕೇಳಿದ್ರು. ನಾನು ಏನ್ ಹೇಳಿದ್ದೆ ಅವ್ರಿಗೆ, ಎಷ್ಟೋ ಇದನ್ನ ಅವರು ಕಟ್ ಮಾಡಿ ಹಾಕಿದ್ದಾರೆ.
ಹ್ಮ್
ನಾನು ಬಹಳಷ್ಟು ಜನ ಬಂದ್ರು, ಮೈ ಮುಟ್ಟಬೇಡಿ ಅಂತ ಹೇಳಿದೆ ನಾನು.
ಹ್ಮ್ ಓಕೆ,
ಮೈ ಮುಟ್ಟುವ ಹಂಗಿಲ್ಲ ಯಾರ್ದು.
ಹ್ಮ್
ನನ್ನ ಜೊತೆಗೆ ನಾನು, ನನ್ನ ಜೊತೆಗೆ ನನ್ನ ಇನ್ನೊಬ್ಬ ಪ್ರದೀಪ್ ಅಂತ ಇದ್ರು, ಮೈ ಮುಟ್ಟಾಕ್ ಬಂದ್ರು, ಮೈ ಮುಟ್ಟಬೇಡಿ ಅಂತ ಹೇಳಿದೆ ನಾನು.
ಹ್ಮ್ ಹ್ಮ್
ಆ ನಂತರ ಅವ್ರು ಕೇಳಿದ್ರು, ಏನು ನೀವು ಇದನ್ ಮಾಡ್ತೀರಾ, ವೇದಿಕೆಯಲ್ಲಿ ಒಂದ್ ಹೇಳದ್ದು ಅಥವಾ ಇದು ಸೇಮ ಅಂತ ಹೇಳಿದ್ರು. ಗಿರೀಶ್ ಮಟ್ಟಣ್ಣವ್ರದ್ದು ಒಂದೇ ಮಾತು ಅಂತಾನೆ ಹೇಳಿದ್ದೀನಿ ನಾನು.
ಹೌದು ಹೌದು ಹೌದು,
ಗಿರೀಶ್ ಮಟ್ಟಣ್ಣವ್ರು ವೇದಿಕೆಯಲ್ಲಿ ಒಂದ್ ಮಾತು, ಇಲ್ಲಿ ಒಂದ್ ಮಾತು ಹೇಳಲ್ಲ ಅಂತ ಹೇಳಿದ್ದೀನಿ.
ಹಾ ಹಾ, ಹ್ಮ್ ಓಕೆ.
ಅದನ್ನ ಕಟ್ ಮಾಡಿದ್ದಾರೆ.
ಓಕೆ.
ಆನಂತರ ಮದುವೆ ಛತ್ರದಲ್ಲಿ ಹಿಂಗಾಗುತ್ತೆ ಅಂತ ಹೇಳಿದಿರಿ, ಅದ್ರ ಬಗ್ಗೆ ಪ್ರಮಾಣ ಮಾಡಿ ಅಂತ ಹೇಳಿದ್ರು.
ಹ್ಮ್ ಹ್ಮ್.
ನಾನ್ ಹೇಳಿದ್ದು ಅದು ಒಂದೇ ಅಲ್ಲ, ಸೌಜನ್ಯ ಪ್ರಕರಣ ಒಂದೇ ಅಲ್ಲ, ಅದಕ್ಕಿಂತ ಮುಂಚೆ ಎಷ್ಟು ಅಲ್ಲಿ ಅನಾಚಾರ ನಡೆದಿದೆ ಎಲ್ಲವನ್ನು ಸೇರಿಸಿ ನಾನು ಮಾತಾಡ್ತೀನಿ ಅಂತ ಹೇಳಿದ್ದೇನೆ. ಅದನ್ನ ಕಟ್ ಮಾಡಿದ್ದಾರೆ.
ಕರೆಕ್ಟ್. ಹಾ ಹಾ.
ಎಲ್ಲಾ ವಿಡಿಯೋನು ಕೂಡ ಹಾಕಂತ ಹೇಳಿ ಅವ್ರಿಗೆ.
ಓಕೆ.
ಆನಂತರ ವಿಡಿಯೋ ನಂದೇ ಮಾಡ್ಕೊಳ್ಳಿ ಅಂತ ನನ್ ಕಡೆ ನಿಮ್ಮ ಕ್ಯಾಮರಾ ತಿರುಗಿಸಿ ಅಂತಾನು ಕೂಡ ಹೇಳಿದೀನಿ ನಾನು.
ಹೌದು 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 ಹೌದು, ಖಂಡಿತ.
ಇಲ್ಲಿ ಓಡಿ ಹೋಗೋದೇನ್ರಿ ಬಂತು? ಯಾರಪ್ಪನ ಮನೆ? ನಾ ಧರ್ಮಸ್ಥಳ ನಮ್ಮ ದೇವ್ರದು, ನಾವು ನಮ್ಮದಂತ ದೇವ್ರು ಮಂಜುನಾಥ ಸ್ವಾಮಿ.
ಹೌದು. Correct correct.
ಇಲ್ಲೇ ಇದೀನಿ ನಾನು. ಇನ್ನೂ ಬೇಕಾದ್ರೆ ನೋಡಿ, ಇಂತಲ್ಲಿ ಸ್ನಾನಘಟ್ಟದ ಹತ್ರ ಹೋಗ್ತಾ ಇದ್ದೀನಿ, ಇಲ್ಲೇ ಇದೀನಿ ನಾನು.
ಹ್ಮ್. Okay okay. ಅಲ್ಲಲ್ಲ, ಅದೇ ಅದೇ ನಾನು ಕೇಳೋದೇನು ಅಲ್ಲ ಸರ್, ವಿಡಿಯೋ ಬಿಟ್ಟಿದ್ದಾರೆ ಸರಿ, ಅಲ್ಲಿ ಒಂದಷ್ಟು ಜನ ಇದ್ದರು ನಿಮ್ಮನ್ನು ಸುತ್ತುವರಿದು, ನೀವು ಒಬ್ಬರೇ ಅಲ್ಲಿ ನಿಂತ್ಕೊಂಡಿದ್ರಿ, ಅದನ್ನು ವಿಡಿಯೋ ಬಿಡ್ತಾರ ಅಂತ ಹೇಳಿದ್ರೆ ಯಾವ ರೀತಿ ಅಂತೇಳಿ.
ಇವರು ಸುಮ್ ಸುಮ್ನೆ ಆಮೇಲೆ ಯಾರೋ ಹೇಳ್ತಾರ,
ಯಾಕಂತ ಹೇಳಿದ್ರೆ ಒಬ್ಬರ ಜೊತೆಗೆ ಫೈಟ್ ಮಾಡೋಕೆ.
ಅವ್ರು ಕರೀರಿ, ಅವರು ನೂರಾರು ಜನ ಬಂದಿದ್ದಾರೆ, ನೂರಾರು ಜನ. ನನ್ನ ಒಬ್ಬನ ಜೊತೆಗೆ ಮಾತಾಡೋದಕ್ಕೆ ನೂರಾರು ಜನ ಬಂದಿದ್ದಾರೆ ಅವರು.
ಹೌದು ಹೌದು ಹೌದು
ಎಷ್ಟೇ ಇವರು ಜೋರಾಗಿ ಹೇಳಿದ್ರು ನಾವು ಒಬ್ಬನೇ ಮುಂದಿದ್ರೆ ಒಂದು ನೂರಾರು ಜನ ಬಂದಿದ್ದಾರೆ.
ಹೌದು ಹೌದು.
ಅವಾಗ್ಲೂ ಅದೇ ಮಾತೆ ಹೇಳಿದೀನಿ ನಾನು. ವೇದಿಕೆಯ ಮೇಲೆ ಏನ್ ಹೇಳ್ತೇನೆ, ಆ 100 ಜನ ಬಂದ್ರು ಅಷ್ಟೇ, 1000 ಜನ ಬಂದ್ರು ಅಷ್ಟೇ, ಲಕ್ಷ ಜನ ಬಂದ್ರು ಅಷ್ಟೇ, ಅಲ್ಲಿ ಅತ್ಯಾಚಾರಗಳು ನಡೆದಿದ್ ನಿಜ, ಕೊಲೆಗಳು ನಡೆದಿದ್ ನಿಜ, ಅದನ್ನೇ ಪ್ರಮಾಣ ಮಾಡಿ ಹೇಳ್ತೇನೆ ಅಂತ ಹೇಳಿದೀನಿ ನಾನು.
ಕರೆಕ್ಟ್ ಕರೆಕ್ಟ್. ಹೌದು. Okay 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 okay.
ನೋಡಿ, ಇಲ್ಲೇ ಸ್ನಾನಘಟ್ಟದಲ್ಲಿ ಇದ್ದೀನಿ, ತೋರಿಸ್ರಿ ಅವ್ರಿಗೆ ಯಾರು ಓಡಿ.
ಹ್ಮ್
ಸ್ನಾನಘಟ್ಟದಲ್ಲೇ ಇದ್ದೀನಿ.
ಹ್ಮ್ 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 ಹ್ಮ್.
ಆಮೇಲೆ ಸ್ನಾನಘಟ್ಟಕ್ಕೆ ಹೋಗೇ ಬಂದಿತ್ತು ನಾನು, ಸ್ನಾನಘಟ್ಟಕ್ಕೆ ಹೋಗೇ ಬಂದಿತ್ತು ನಾನು.
ಓಕೆ.
ತೋರಿಸ್ರಿ ಅವ್ರು ಯಾರು ಓಡಿ ಹೋಗಕ್ಕೆ ಏನಿದೆ ನಮ್ಮ ಧರ್ಮಸ್ಥಳ, ಯಾರ್ದೋ ಅಪ್ಪನ ಮನೆನಾ ಅದು.
ಹೌದು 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 ಹೌದು.
ಪೊಲೀಸರು ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವ್ರು ಏನಂತ ಹೇಳಿದ್ರು, ಪರ್ಮಿಷನ್ ತಗೊಳ್ಳಿ ಅಂತ ಹೇಳಿದ್ರು.
ಕರೆಕ್ಟ್. ಹೌದು.
ಅದಾದ ತಕ್ಷಣ ಅವ್ರು ಹೇಳಿದ ತಕ್ಷಣನೇ ತಾವು ಪೊಲೀಸ್ ಸ್ಟೇಷನ್ಗೆ ಧಾವಿಸಿದ್ರಿ ಪರ್ಮಿಷನ್ ತಗೊಳಕ್ಕೆ.
ಕರೆಕ್ಟ್. ಹೌದು ಹೌದು ಹೌದು.
ಯಾಕಂದ್ರೆ ಪ್ರೊಸೀಜರ್ ಅವ್ರು ಹೇಳಿದ ಮೇಲೆ ನಾವು ವೈಲೇಟ್ ಮಾಡೋಂಗಿಲ್ಲ, ಅದ್ರ ಸಲುವಾಗಿ ಹೋಗಿದ್ವಿ ನಾವು.
ಕರೆಕ್ಟ್. 100%.
ಆದ್ರೆ ಆಮೇಲೆ ಪೊಲೀಸರು ಕೂಡ ಸಹಕಾರ ಕೊಟ್ಟಿದ್ದಾರೆ.
ಹೌದು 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 ಹೌದು
ಪೊಲೀಸರು ಸಹಕಾರ ಕೊಟ್ಟಿದ್ದಾರೆ. ಅವರು ಏನು ಇದರಲ್ಲಿ ಏನೋ ಪಕ್ಷಪಾತವಾಗಿ ಈ ವಿಚಾರದಲ್ಲಿ, ಇವತ್ತಿನ ವಿಚಾರದಲ್ಲಿ ನಡ್ಕೊಂಡಿಲ್ಲ. ಆದ್ರೆ ಇವರು ಬಲವಂತವಾಗಿ ಇವತ್ತೇ ಪ್ರಮಾಣ ಮಾಡಿ ಅಂತಾರೆ. ಪ್ರಮಾಣ ಮಾಡೋಕ್ ಅದೇನೋ ಇದನ್ನ ಹೊಟ್ಟೆ ಹಸಿದ ತಕ್ಷಣ ಊಟ ಮಾಡೋದು ಅದೇನೋ.
<laughs>
ನಾನು ಹೇಳೋದು ಬಲವಂತ ಮಾಡೋದಲ್ಲ, ನಾನು ಒಬ್ರೇ ಹೋಗ್ತೇನೆ, ಅವ್ರು ಒಬ್ರೇ ಬರ್ತೇನೆ, ಬೇಕಾದಷ್ಟು ಜನ ಬಂದು ಬೈಲಿ, ನನಗೆ ವಿರೋಧ ಮಾಡ್ಲಿ.
ಹೌದು ಹೌದು. ಕರೆಕ್ಟ್.
ಅವ್ರ ಗ್ಯಾಂಗ್ನವರು, ಅಲ್ಲಿರೋರೆಲ್ಲ ಗ್ಯಾಂಗ್ನವ್ರೆ, ಜನಸಾಮಾನ್ಯರು ಯಾರು ಅಲ್ಲ, ಧರ್ಮಸ್ಥಳ ಸಾಮಾನ್ಯರೆಲ್ಲ.
ಹಾ. ಹೌದು.
ಈಗ ನನ್ನ ಜೊತೆಗೆ ಬಂದು ಎಲ್ಲರೂ ಬರ್ತೀವಿ ಅಂತ ಹೇಳಿದ್ರು. ಈಗಲೂ ಹೇಳಿದ್ದೇನೆ, ನಾವಿಷ್ಟೇ ಬರ್ತೀನಿ ಅಂತಾನೆ ಹೇಳಿದ್ದೇನೆ.
ಹ್ಮ್ ಹ್ಮ್
ಈಗಿಷ್ಟು ನಾ ಒಬ್ಬನೇ ಇರೋದು ಇಲ್ಲಿ, ನನ್ನ ಜೊತೆಗೆ ಇಂತಲ್ಲಿಯವರು ನಮ್ಮ ಸ್ನೇಹಿತರು ಇಬ್ರು ಜನ ಇದ್ದಾರೆ, ಇಷ್ಟೇ.
ಹ್ಮ್ ಹ್ಮ್.
ನೂರಾರು ಜನ ಕರ್ಕೊಂಡು ನೂರಾರು ಗಾಡಿಗಳನ್ನ ಕರ್ಕೊಂಡು ಯಾಕ ಬರ್ತಾ ಇಲ್ಲ. ಯಾಕಂದ್ರೆ ಆಶೀರ್ವಾದ ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನರ ಆಶೀರ್ವಾದ ನಮ್ಮ ಮೇಲೆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ, ಸೌಜನ್ಯ ಕುಟುಂಬದ ಮೇಲಿದೆ, ಹೋರಾಟಗಾರರ ಮೇಲಿದೆ.
ಓಕೆ ಓಕೆ.
ಆನಂತರ ತಾಯಿ ಚಾಮುಂಡೇಶ್ವರಿಯ ರಕ್ಷಣೆ ಇದೆ, ಮಂಜುನಾಥ ಸ್ವಾಮಿಯ ರಕ್ಷಣೆ ಇದೆ, ಅಣ್ಣಪ್ಪ ಸ್ವಾಮಿಯ ರಕ್ಷಣೆ ಇದೆ. ನಾವು ಹಿಂಗಾಗಿ ನೂರಾರು ಇವ್ರ ತರ ಬಂದ್ರಲ್ಲ, ಒಂದು 70-80 ವೆಹಿಕಲ್ ತಗೊಂಡು ಬಂದ್ರು ನನ್ ಜೊತೆಗೆ ಮಾತಾಡೋದಕ್ಕೆ.
ಹೌದು ಹೌದು
ಒಬ್ಬರಿಗೆ ನನಗೆ ಕರೆದಿದ್ರೆ ಬರ್ತಿದ್ದಪ್ಪ, ನೀವ್ ಎಲ್ಲಿ ಹೇಳಿದ್ರು ಒಬ್ಬರೇ ಬರ್ತಿದ್ದೆ ನಾನು.
ಹೌದು ಹೌದು. ಕರೆಕ್ಟ್
ನಾ ಇರೋ ಜಾಗಕ್ಕೆ ಏಕಾಏಕಿ ಬಂದು ಮಾತಾಡೋದು ಏನೈತೆ, ಹೇಳ್ಬೇಕಾಗಿತ್ತು.
ಕರೆಕ್ಟ್ ಕರೆಕ್ಟ್.
ನೀವ್ ಹೇಳಿದ ಜಾಗಕ್ಕೆ ಹೋಗ್ತೀನಿ ನಾನು.
ಹೌದು ಹೌದು ಹೌದು.
ಅವ್ರು ಎಲ್ಲಿ ಕರೀತಾರೆ ಅದೇ ಜಾಗಕ್ಕೆ ಕರೆದಿದ್ರೆ ಹೋಗ್ತಿದ್ದೆ, 5 ನಿಮಿಷದಲ್ಲಿ ಹೋಗ್ತಿದ್ದೆ ನಾನು. ಬನ್ನಿ ಅಂದ್ರೆ ಹೋಗ್ತಿದ್ದೆ ನಾನು.
Correct correct correct.
ಅದನ್ನ ಬಿಟ್ಟು ನನಗೆ ಅಲ್ಲಿ ನಿಂತ್ಕೊಂಡು ಪ್ರಶ್ನೆ ಮಾಡ್ತಾ ಇದಾರೆ, ಹಂಗ್ ಮಾಡ್ತೇವೆ ಹಿಂಗ್ ಮಾಡ್ತೇವೆ. ಯಾವತ್ತಿಗೂ ತಲೆ ಕೆಡ್ಸ್ಕೊಂಡಿಲ್ಲ ರೀ.
ಹ್ಮ್ ಹ್ಮ್ ಹ್ಮ್
100 ಜನ 1000 ಜನ ರೌಡಿ, ಇಂಥ ರೌಡಿ ನಮ್ಗೆ ಯಾವತ್ತಿಗೂ ಗಿರೀಶ್ ಮಟ್ಟಣ್ಣವ್ರು ತಲೆ ತಗ್ಸಿಲ್ಲ, ಹೆದರಿಲ್ಲ, ಹೆದರದನು ಇಲ್ಲ.
ಹ್ಮ್ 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 ಹ್ಮ್.
ಈ ಮಹೇಶ್ ಶೆಟ್ಟರ್ಗೆ ಈಗ ಬರೀ ಇದ್ರ ಮಾಡ್ತಾ ಇದಾರೆ. ಅವಾಗ ಎನ್ಕೌಂಟರ್ ಮಾಡ್ತೇವೆ ಅಂತ ಹೇಳಿದ್ರು.
ಹೌದು
ಎನ್ಕೌಂಟರ್ ಮಾಡಾಗ ತಲೆ ಕೆಡ್ಸ್ಕೊಂಡಿಲ್ಲ ರೀ ಅವರು.
ಹೌದು.
ಇವ್ರಿಗೇನ್ ಅದ್ರ ಸಲುವಾಗಿನೇ ಹೋರಾಟ ನಿಂತ್ಕೊಂಡಿದ್ದು. ಅವರ ಧೈರ್ಯ ನೋಡಿ ನಾನು ಬಂದಿದ್ದು, ಅವ್ರ ಧೈರ್ಯ ನೋಡಿ ನಾನು ಬಂದಿದ್ದು.
ಕರೆಕ್ಟ್. ಹ್ಮ್.
ಏನು ನೋಡಿ ಇವ್ರು ಏನು ಕಿತ್ಕೊಳಕ್ ಆಗಲ್ಲ. ಅಲ್ಲಿ ಬಂದವರು ಎಲ್ಲ ರೌಡಿಸಮ್ ಮಾಡಕ್ಕೇನೆ ಬಂದಿದ್ದು.
ಸೊ ಕರೆಕ್ಟ್
ಒಬ್ಬೊಬ್ಬರ ಮೇಲೇನು ಎಲ್ಲ ಕೇಸ್ ಇದೆ.
ಕರೆಕ್ಟ್.
ಕರೆದಿದ್ರೆ ನಾನೇ ಬರ್ತಿದ್ನಪ್ಪ.
ಹ್ಮ್ ಹ್ಮ್.
ಕರೆದಿದ್ರೆ ಬನ್ನಿ ಮಟ್ಟಣ್ಣವರೇ, ಇಲ್ಲಿ ಬಂದಿದ್ದೀರಾ, ಈ ಜಾಗಕ್ಕೆ ಬನ್ನಿ ಮಾತಾಡುವ ಅಂತ ಹೇಳಿದ್ರೆ ಹೋಗ್ತಿದ್ನಪ್ಪ.
ಹೌದು
ಅದ್ರಲ್ಲಿ ಏನೈತೆ,
ಹೌದು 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 ಹೌದು. ಅಲ್ಲ ಅಲ್ಲ, ಕರೆಕ್ಟ್.
ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ.
ಅದೇ ನಾನು ಕೇಳುವಂಥದ್ದು ಏನಂತ ಹೇಳಿದ್ರೆ, ಇದು ಸಾರ್ವಜನಿಕ ಸ್ಥಳದಲ್ಲಿ ಅತ್ಯಾಚಾರ ಆಗಿರುವಂಥದ್ದು ಅಥವಾ ಅಲ್ಲಿ ಸಾರ್ವಜನಿಕ ಸ್ಥಳದಲ್ಲಿ ಡೆಡ್ ಬಾಡಿ ಸಿಕ್ಕಿರುವಂಥದ್ದು, ಇದರ ವಿಚಾರ ನಾವು ತಿಳಿಸೋಕೆ ಹೋಗ್ಬೇಕಾದ್ರೆ ಇವರಿಗೂ ಅದಕ್ಕೂ ಏನು ಸಂಬಂಧ ಅಂತ ಹೇಳಿ ಗೊತ್ತಾಗಿಲ್ಲ ಸರ್ ನನಗೆ.
ಏನ್ ಸಂಬಂಧ ಅಂದ್ರೆ, ಅಕಸ್ಮಾತ್ ಇವ್ರ ಕಡೆಯವ್ರು ಯಾರು ಮಾಡಿಲ್ಲ ಅಂತ ಹೇಳಿದ್ರೆ ಯಾಕಪ್ಪ ಇಷ್ಟು ಉರಿ,
ಹಾ. ಹೌದು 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 ಹೌದು.
ಯಾಕೆ ಇಷ್ಟು ಇದು ಮಾಡ್ಬೇಕು?
ಕರೆಕ್ಟ್
ಆಮೇಲೆ ಅವ್ರು ಹೇಳ್ತಾರೆ, ಅದು ಸಾರ್ವಜನಿಕವಾಗಿ ನಾನು ಅಂತಲ್ಲಿ ಸಾರ್ವಜನಿಕ ಮದುವೆಗಳಲ್ಲಿ ಹಂಗ ಅತ್ಯಾಚಾರ ಆಗುತ್ತೆ, ನೀವು ಇಲ್ಲೇ ಮದುವೆ ಆದವರು ಅಂತ ಹೇಳ್ತಾರೆ. ನೋಡಿ, ಆ ಮಾತನ್ನ ನಾನು ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಅವರಿಗೆ ಗೌರವಯುತವಾಗಿ ಹೇಳಿದ್ದು.
ಸರ್. ಹ್ಮ್. ಕರೆಕ್ಟ್.
ವಿನಾಕಾರಣ ನಾನು ನಿಮ್ಮನ್ನ ಬೈತಾ ಇಲ್ಲ, ನಾವು ನಿಮ್ಮನ್ನ ಟೀಕೆ ಮಾಡ್ತಾ ಇಲ್ಲ, ನಿಮ್ಮ ಬಗ್ಗೆ ಅಪಪ್ರಚಾರ ಮಾಡಿಲ್ಲ.
ಹ್ಮ್
ಯಾಕಂತ ಹೇಳಿದ್ರೆ ಧರ್ಮಸ್ಥಳದಲ್ಲಿನೇ ನಾವು ಮದುವೆ ಆಗಿದ್ದು ಅಂತ ಗೌರವದಿಂದ ಹೇಳಿದ್ದನ್ನ ಇನ್ಯಾವನೋ ಒಬ್ನು ಕೆಟ್ಟ ಕೆಟ್ಟದಾಗಿ ಬಿಂಬಿಸ್ತಾಕ್ ಶುರು ಮಾಡಿದ.
ಹ್ಮ್ ಹ್ಮ್. ಕರೆಕ್ಟ್. ಹೌದು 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 ಹೌದು
ಅವರು ಪದೇ ಪದೇ ನಮ್ಮನ್ನ ಕೆಳ್ಕೋದಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ ವಿನಾಕಾರಣ.
ಹೌದು.
ಧರ್ಮಸ್ಥಳದಲ್ಲಿ ಇವರು ಅತ್ಯಾಚಾರ ಆಗಿಲ್ಲ ಆಗಿಲ್ಲ ಅಂತ ಇದಾರಲ್ಲ, ನಾವು ಬರೀ ಅತ್ಯಾಚಾರ ಆಗಿದ್ದು ಒಂದೇ ಅಲ್ಲ, ಅದಾದ ನಂತರ ಏನ್ ಮಾಡಿದ್ರು ಅನ್ನೋದನ್ನು ಕೂಡ ತೋರಿಸ್ತೀವಿ ಅಂತ ಹೇಳಿದೆ ನಾನು.
Okay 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 okay.
ಆದ್ರೆ ಆ ವಿಡಿಯೋನ ಕಟ್ ಮಾಡಿದಾರೆ ಅವರು.
ಹಾ.
ನೋಡಿ, ಇವತ್ತೇನ್ ಸೋಷಿಯಲ್ ಮೀಡಿಯಾದಲ್ಲಿ ಕಳಿಸ್ತಾ ಇದಾರಲ್ಲ, ಸುಮಾರು ವಿಚಾರ ಮಾತಾಡಿದ್ದೀನಿ ನಾನು.
ಹೌದು ಹೌದು ಹೌದು. ಹಾ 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 ಹಾ
ಅವ್ರ ಮುಂದೆನೆ ಹೇಳಿದ್ದೀನಿ, ಅವ್ರ ನಡುವೆ ನಿಂತ್ಕೊಂಡು, ಆ ಶತ್ರು ಪಾಳ್ಯದ ನಡುವೆ ನಿಂತ್ಕೊಂಡೆ ಹೇಳಿದ್ದೀನಿ ನಾನು.
ಹಾ.
ಬರೀ ಸೌಜನ್ಯದ್ ಒಂದೇ ಅಲ್ಲ, ಸೌಜನ್ಯಕ್ಕಿಂತ ಎಷ್ಟು ಅಲ್ಲಿ ಅತ್ಯಾಚಾರಗಳಾಗಿದೆ ಅದರ ಎಲ್ಲದರ ಬಗ್ಗೆನೂ ಕೂಡ ಪ್ರಮಾಣ ಮಾಡಿ ಹೇಳ್ತೀನಿ ಅಂತ ಹೇಳಿದ್ದೀನಿ. ಅದನ್ನ ಕಟ್ ಮಾಡಿದ್ದಾರೆ.
ಕರೆಕ್ಟ್. ಹಾ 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 ಹಾ.
ಆ ನಂತರ ನಂದು ಒಂದೇ ಮಾತು ಅಂತಾನೆ ಹೇಳಿದೆ ನಾನು.
ಹ್ಮ್.
ವೇದಿಕೆ ಮೇಲೆ ಒಂದ್ ಮಾತು, ಈಗ ಒಂದ್ ಮಾತಲ್ಲ, ಒಂದೇ ಮಾತೆ ನಂದು ಅಂತಾನು ಹೇಳಿದ್ದೇನೆ. ಅದನ್ನ ಕಟ್ ಮಾಡಿದ್ದಾರೆ.
ಕರೆಕ್ಟ್.
ಹಾಗಂತೇಳಿ ಎಲ್ಲದೂ.
ಈ ವಿಚಾರ ಮಾತಾಡೋದಿದ್ರೆ ನಿಮ್ಗೆ ಇಲ್ಲಿ ಬಂದು ಮಾತಾಡುವಂತ ಅವಶ್ಯಕತೆ ಏನು ಇರ್ಲಿಲ್ಲ ಅವರಿಗೆ. ಈ ವಿಚಾರ ಮಾತಾಡೋದಿದ್ರೆ ನಿಮ್ಮನ್ನು ಕರೆದು ಮಾತಾಡಿಸ್ಬೇಕಿತ್ತು. ನಾವು ಹೋಗಿರುವಂತ ವಿಚಾರ.
ಒಂದ್ ಗಂಟೆ ನೋಡಿ, ಒಂದ್ ಗಂಟೆ ನಿಂತ್ಕೊಂಡಿದ್ದೀನಿ ನಾನು. ಒಂದ್ ಗಂಟೆ ನಿಂತಿದ್ದಾರೆ ನನ್ನ ಸುತ್ತಲೂ ಎಲ್ಲರೂ ಸುತ್ತುವರೆದು.
ಹ್ಮ್. ಹೌದು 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 ಹೌದು.
ಇನ್ನೂ ಮಾತಾಡ್ದು, ಇನ್ನೂ ನಿಂದ್ರಿಸಿದ್ರೆ ಇನ್ನೂ ನಿಂದ್ರಿಸಿದೆ ನಾನು. ನಡು ರಸ್ತೆಯಲ್ಲಿ ಕುತ್ಕೊಂಡ್ರೆ ನಾನು ರಸ್ತೆಯಲ್ಲೇನೆ ಕುತ್ಕೋತೀನಿ ನಾನು.
ಹಾ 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 ಹಾ.
ನಾವು ಎಲ್ಲಾನು ಕೂಡ ನಾವು ಅನುಭವಿಸಿದೀವಿ.
Correct correct correct.
ಇದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಳ್ಳಲ್ಲ. ಜೊತೆಗೆ Mahesh Shettar ಇರ್ಬೇಕಾರೆ ಇಡೀ ಲಕ್ಷಾಂತರ ಜನ ಇದು ಆಶೀರ್ವಾದ ನಮ್ ಜೊತೆಗೆ ಇರ್ಬೇಕಾರೆ ಯಾವ್ದಕ್ಕೂ ತಲೆ ಕೆಡ್ಸ್ಕೊಳ್ಳಲ್ಲ.
Okay okay. ಹೌದು ಹೌದು. Correct correct.
ಅಷ್ಟ್ ಹೇಳ್ಬಿಡಿ ಅವ್ರಿಗೆ.
Okay okay sir. So ಹಾಗಾದ್ರೆ ಇಲ್ಲಿಗೆ ನಿಲ್ಲೋದಿಲ್ಲ, ಖಂಡಿತವಾಗ್ಲೂ ಸತ್ಯ ಇರುವುದನ್ನು ಮುಂದೆ ಕೂಡ ತೋರಿಸ್ತೀರಾ ಅಂತ ಹೇಳ್ತೀರಾ?
ಓಕೆ, ಖಂಡಿತವಾಗಿ ಖಂಡಿತವಾಗಿ ಮಹೇಶ್ ಶೆಟ್ಟರ್ ಜೊತೆಗೆ ನಾವಿದ್ದೇವೆ, ಇಡೀ ಜನ ಇದೆ, ಸೌಜನ್ಯ ಪರವಾಗಿ ಇಡೀ ಜಗತ್ತಿದೆ,
ಓಕೆ ಓಕೆ. ಅಲ್ಲ, ಇದು
ಸೌಜನ್ಯ ನ್ಯಾಯದ ಸಲುವಾಗಿ ಇಡೀ ಜಗತ್ತಿದೆ, ಇಡೀ ಜಗತ್ತೇ ಇದೆ.
ಬಂದಿರುವಂತ ಉದ್ದೇಶ ಏನಾಗಿರ್ಬೋದು ಸರ್? ಬಂದಿರುವಂತ ಉದ್ದೇಶ ಏನಾಗಿರ್ಬೋದು ಸರ್? ನಾವು ಎಲ್ಲೂ ಕೂಡ ಓಕೆ ಓಕೆ
ಅದೇ ಬೆದರ್ಸೋದು ನೋಡಿ, ಬರೀ ಹೆದರ್ಸೋದು, ಬರೀ ಹೆದರ್ಸೋದು.
ಓಕೆ ಓಕೆ
ಓ ನಾವ್ ಹಿಂಗೆ ಅದನ್ನ ಮಾಡ್ತೇವೆ ಇದನ್ನ ಮಾಡ್ತೇವೆ, ಹೆದರ್ಸೋದು ಬರೀ.
ಓಕೆ ಓಕೆ ಓಕೆ. ಮತ್ತೆ ಎಲ್ಲ ಮಾತನ್ನು ಹಾಕದೆ ಬರೀ ಅವರಿಗೆ ಏನ್ ಬೇಕು ಅದನ್ನು ಕಟ್ ಮಾಡಿ ಹಾಕುವಂಥದ್ದು. ಸೊ ಈ ರೀತಿ.
ಅಲ್ಲ ರೀ, ಪೂರ್ತಿ ಹಾಕ್ರಿ, ಅದು ವಿಡಿಯೋ ಮಾಡ್ಕೊ ಅಂತ ಹೇಳ್ದವನೇ ನಾನು ಸರ್.
ಹೌದು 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 ಹೌದು.
ತಿರುಗಿಸು ನನ್ ಕಡೆ ಕ್ಯಾಮ್ರಾ, ನಿನ್ ಮುಖ ನಿನ್ನ ಕ್ಯಾಮ್ರಾ ನನ್ ಕಡೆ ತಿರುಗಿಸಿ ಮಾತಾಡು ಅಂತ ಹೇಳಿದ್ದೀನಿ ನಾನು.
Okay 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 okay.
ತಿರುಗಿಸಿ ಮಾತಾಡು, ನಾನು ಹೇಳೋದನ್ನ ಕೇಳು ಅಂತ ಹೇಳಿದ್ದೀನಿ ಅವನಿಗೆ.
ಹ್ಮ್ ಹ್ಮ್ ಹ್ಮ್.
ಪೂರ್ತಿ ಯಾಕಂತ ಹೇಳಿ.
ಹಾ ಹಾ ಓಕೆ
ಸ್ಟಾರ್ಟಿಂಗ್ ನಲ್ಲಿ ಮುಟ್ಟಕ್ ಬಂದ ನಮ್ ಜೊತೆಗಿದ್ದವ್ರದ್ದು ಮೈ ಮುಟ್ಟಕ್ ಬಂದ, ಮೈ ಮುಟ್ಟಿದ್ರೆ ನೆಟ್ಟಿಗಿರಲ್ಲ ಅಂತ ಹೇಳಿದ್ದೀನಿ ಅವನಿಗೆ.
ಓಕೆ.
ಹಾಕಂತ ಹೇಳಿ, ಅದು ವಿಡಿಯೋ ಇದ್ರೆ, ವಿಡಿಯೋ ಇದ್ರೆ ಹಾಕಂತ ಹೇಳಿ ಅದು.
ಹಾ ಹಾ. ಓಕೆ ಓಕೆ ಓಕೆ. ಖಂಡಿತ ಖಂಡಿತ. ಸರಿ ಸರ್. ಸೊ ಹಾಗಾದ್ರೆ ಹಾಂ
ಆನಂತರ ಆ ಘಟನೆ ಆದ ನಂತರ ಸಾಕಷ್ಟು ಜನ ನೆರೆದಿದ್ರು ಬೇರೆ ಬೇರೆ ಹಳ್ಳಿಗಳಲ್ಲಿ.
ಹ್ಮ್.
ಒಂದು ರೀತಿಯಿಂದ ಸಮಸ್ಯೆ ಉದ್ಭವ ಆಗೋದೊಂದಿತ್ತು, ಕಾನೂನು ಸುವ್ಯವಸ್ಥೆ ಉದ್ಭವ ಆಗೋದಿತ್ತು, ಪೊಲೀಸರಿಗೂ ಕೂಡ ಇದರಿಂದ ತೊಂದರೆ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಎಲ್ಲರಿಗೂ ಸಮಾಧಾನ ಮಾಡಕ್ ಹೋಗಿ ಮತ್ತೆ ವಾಪಸ್ ಇಲ್ಲೇ ಧರ್ಮಸ್ಥಳಕ್ಕೆ ಬಂದಿದ್ದೀನಿ.
ಹಾಂ ಓಕೆ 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 ಓಕೆ. ಸೊ ಈಗ ಹಾಗಾದ್ರೆ ಧರ್ಮಸ್ಥಳದಲ್ಲೇ ಇದ್ರ. ಸೊ ಗಿರೀಶ್ ಮಟ್ಟಣ್ಣನವರು ಎಲ್ಲೂ ಕೂಡ ಓಡಿ ಹೋಗಿಲ್ಲ ಅಲ್ವಾ?
ಹೌದು, ಇಲ್ಲೇ ತೋರಿಸಿದ್ನಲ್ಲ ನಿಮಗೆ.
Correct correct correct. So clarification ತಗೊಳಕ್ಕೆ ಅಂತ ಹೇಳಿ ಫೋನ್ ಮಾಡಿದೆ sir.
ಆಯ್ತು,
Thank you so much, thank you so much.
thank you, thank you, thank you.
Okay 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 okay.
ವೀಕ್ಷಕರೇ, ಇದಾಗಿತ್ತು ನಿನ್ನೆ ಈ ಗಿರೀಶ್ ಮಟ್ಟಣ್ಣನವರನ್ನ ತಡೆದು ಅಲ್ಲಿ ಸಾರ್ವಜನಿಕ ಮಾಡಿದಂತಹ ಆ ಒಂದು ಕೋಲಾಹಲದ ಸಂಪೂರ್ಣ ಮಾಹಿತಿ. ನಾಳೆ ಇನ್ನೂ ಹೆಚ್ಚಿನ ಉಪಯುಕ್ತ ಮಾಹಿತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ.